ನಮ್ಮ ಗ್ರಾಮ ನಮ್ಮ ಪಂಚಾಯತಿ, ನಮ್ಮ ಗ್ರಾಮ ನಮ್ಮ ಪಂಚಾಯತಿ, ನಮ್ಮ ಗ್ರಾಮ ನಮ್ಮ ಪಂಚಾಯತಿ, ಗೆದ್ದಿಗೆರೆ ಗ್ರಾಮ.
ಧಿಕ್ಕಾರ, ಧಿಕ್ಕಾರ! ಬರ್ಬೇಕು, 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 ಬರ್ಬೇಕು.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ನೀವೋಗೆ ಪಂಚಾಯತಿ ಅಧಿಕಾರಿಗಳಿಗೆ, ನಗರಸಭೆ ಸೇರಿಸುವ ಸರ್ಕಾರಕ್ಕೆ, ನಗರಸಭೆ ಸೇರಿಸುತ್ತಿರುವ ಸರ್ಕಾರಕ್ಕೆ, ಪಂಚಾಯತಿ ಅಧಿಕಾರಿಗಳಿಗೆ, ಪಂಚಾಯತಿ ಅಧಿಕಾರಿಗಳಿಗೆ ಬೇಡವೇ ಬೇಡ, ಬೇಡವೇ ಬೇಡ.
ಆ ಆ ಸವಲತ್ತು ಕೂಡ ನಗರಸಭೆ ಮತ್ತು ಪುರಸಭೆಗಳಲ್ಲಿ ಸಿಗಲ್ಲ. ಎಲ್ಲೋ ಒಂದ್ ಕಡೆಗೆ ನೀವೇನಾರ ಪುರುಷ ಮದ್ದೂರ್ಗೆ ಹೋಗಿ ನಗರಸಭೆ ಆಯ್ತದೆ ಅನ್ನೋದೇನಾರ ಆದ್ರೆ ನೀವು ಮಂಡ್ಯಕ್ಕೆ ಹೋಗಿ ಕೇಳಿ, ಅವ್ರ ಬದುಕು ಹೆಂಗಾಗೋಗದೆ ಅಂದ್ರೆ ಊರ್ ಸುತ್ತ ಗೇದಿ ಪಂಚಾಯತಿಗೂ ನಗರಸಭೆಗೂ ಕಟ್ಟುವಂಗಾಗೋಗದೆ. ಗ್ರಾಮೀಣ ಪ್ರದೇಶದಲ್ಲಿ ನಾವು ಹೊಲಗದ್ದೆಗಳು ದನ ಕರುಗಳ ನೋಡ್ಕೊಂಡು ಲಾಭದಾಯಕ ಇಲ್ಲದೆ ಇರೋ ಉದ್ದಿಮೆ ಮಾಡಿ ನಮ್ಮ ಮಕ್ಕಳನ್ನ ಓದ್ಸಕ್ಕಾಗ್ಲಾರ್ದ ಸ್ಥಿತಿ, ಹೈಟೆಕ್ ಸ್ಕೂಲ್ಗೆ ಸೇರಿಸ್ಲಾರ್ದೇನೆ ನಮ್ಮೂರ್ ಸ್ಕೂಲ್ಗೆ ಏನಾರ ಹೋದ್ರೆ ಕೃಪಾಂಕ ಸಿಕ್ಕುತ್ತೆ ಹದಿನೈದು ನಂಬರು, ಅದನ್ನು ಕೂಡ ಕಳ್ಕತ್ತೀವಿ. ಎಲ್ಲೋ ಒಂದ್ ಕಡೆಗೆ ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲಿ ಒಂದು
ನಿಮ್ಗೆ ಅರ್ಥ ಆಯ್ತಾ ಇಲ್ಲ? ಏನ್ ನೀವು ನೀವು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ. ನೀವು ಏ, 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 ಮಹೇಶ, ಮಹೇಶ, ಅವ್ರ ಅಮ್ಮ ಏನ್ ಕೇಳ್ತಾರ?
ಟಿ ಬಿ ಸರ್ಕಲ್ಗೆ ಅದರಲ್ಲಿ ದೊಡ್ಡಿಯೋ ಗೆದ್ದಿಗೆರೆಯ ಅರ್ಧ ಬಿಟ್ಬಿಟ್ಟವ್ರೆ, ಅರ್ಧ ಸೇರಿಸ್ಕೊಂಡವ್ರೆ, ಇನ್ನ ಅರ್ಧ ಜನ ನಮ್ ಜನ ಅಲ್ವಾ ಅವರು? ಇಂಥ ಪರಿಸ್ಥಿತಿ ನಮ್ಗೆ ಬೇಕಾ? ಈ ಪಂಚಾಯತಿ ಒಳಗೆ ಯಾರನ್ನ ಕೇಳಿ ಸೇರಿಸ್ತೀನಿ ಅಂದ್ರು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ನನ್ನ ಅನಿಸಿಕೆ ಇದು ರಾಜಕೀಯ ಅಂತ. ನೋಡಿ ಸ್ವಾಮಿ, ನಾನು ಮರ್ಕಾರ ದೊಡ್ಡಿಲಿ ನಿಮ್ಮೂರಲ್ಲೇ ಮನೆ ಕಟ್ಟಿವ್ನಿ.
ಪಂಚಾಯತಿ ಅಧಿಕಾರಿಗಳಿಗೆ, ನಗರಸಭೆ ಸೇರಿಸುವ ಸರ್ಕಾರಕ್ಕೆ, ನಗರಸಭೆ ಸೇರಿಸುತ್ತಿರುವ ಸರ್ಕಾರಕ್ಕೆ, ಪಂಚಾಯತಿ ಅಧಿಕಾರಿಗಳಿಗೆ, ಪಂಚಾಯತಿ ಅಧಿಕಾರಿಗಳಿಗೆ.
ಇವತ್ತು ನೀವು ಗ್ರಾಮ ಘಟಕಗಳಲ್ಲಿ ಪಂಚ ತಾಲೂ ಏನಿವತ್ತು ನಿಮ್ಮ ಪಂಚಾಯತಿಲಿ ಉದಾಸೀನ ಮಾಡ್ತೀರಿ, ಹತ್ತರಷ್ಟು ದಂಡ ಕಟ್ಟಬೇಕಾಯ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಾವು ವ್ಯವಸಾಯ ಕ್ಷೇತ್ರದಲ್ಲಿ ಜೀವನ ಮಾಡಿ ಹೆಂಡತಿ ಮಕ್ಕಳಿಗೇನು ಹಿರೀಕರಿಗೆ ಎಡೆ ಇಕ್ಕಕ್ಕೂ ಕಾಸಿಲ್ಲಂತ ಪರಿಸ್ಥಿತಿ ತಲುಪಿವಿ. ನಮ್ಗೆ ನಗರಸಭೆ ಬೇಡ.
ಅಂದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವು ತೊಂಬರ ತೊಂಬತ್ತರಷ್ಟು ಭಾಗ ಪೂರ್ತಿ ರೈತರೇ ಇದ್ದೀವಿ. ರೈತರಿಗೆ ಅನುಕೂಲ ಆಗುವಂತ ಯೋಜನೆಗಳು ಗ್ರಾಮ ಪಂಚಾಯತಿಲಿ ಇರ್ತದೆ ಹೊರತು ನಗರಸಭೆಯಲ್ಲಿ ಇರಲ್ಲ. ನಗರಸಭೆಯಲ್ಲಿ ಬರೀ ಕಂದಾಯ ಕಟ್ಟುದು ಮತ್ತು ಅವರು ಚರಂಡಿ ರಸ್ತೆ ಮಾಡೋದು ಬಿಟ್ರೆ ಗ್ರಾಮೀಣ ಅಭಿವೃದ್ಧಿ ಆಗುವಂತ, ರೈತರಿಗೆ ಅನುಕೂಲ ಆಗುವಂತ ಯಾವುದೇ ಒಂದು ಕೆಲಸ ಇಲ್ಲ. ಯಾವ ನಮ್ಗೆ ನರೇಗಾ ಯೋಜನೆ ಅಡಿಯಲ್ಲಿ ಒಂದ್ ಎಕರೆ ತೆಂಗು ಸಸಿ ನೆಟ್ರೆ ತೆಂಗು ಸಸಿಗೆ ಏನ್ ಕೊಡ್ಬೇಕು ಅದನ್ನ ಪಂಚಾಯತಿನ ಕೊಡ್ತಾರೆ. ಒಂದ್ ಎಕರೆ ಬಾಳೆ ನೆಟ್ರೆ ಬಾಳೆಗೆ ಏನ್ ಕೊಡ್ಬೇಕು ಕೊಡ್ತಾರೆ. ಮೀನು ಗುಂಡಿ ಅಥವಾ ಗುಂಡಿ ತೆಗೆದು ನಾವು ನೀರ್ನ ಸಂಗ್ರಹ ಮಾಡ್ಕೊಂಡ್ರೆ ನೀರ್ ಸಂಗ್ರಹ ಮಾಡಕ್ಕೆ ನಮ್ಗೆ ದುಡ್ಡು ಕೊಡ್ತಾರೆ, ಚರಂಡಿ ಮಾಡ್ಕಕ್ಕೆ ದುಡ್ಡು ಕೊಡ್ತಾರೆ. ಕೋಟಿ ಒಂದ್ ಲಿಮಿಟೇಷನ್ ಇಲ್ದಾನೆ ನಾವು ಪಂಚಾಯತಿಲಿ ಕೆಲಸನ ಮಾಡ್ಬೋದು ನರೇಗಾಡಿಯಲ್ಲಿ. ಅದೇ ನಾವು ಈಗ ಮದ್ದೂರು ಗ್ರಾಮದಲ್ಲಿ ಏನಾದ್ರು ಮದ್ದೂರಿಗೆ ನಮಗೆ ಟೌನ್ಗೆ ನಗರಸಭೆಗೆ ಸೇರ್ಕೊಂಡ್ರೆ ಇವತ್ತು ಒಂದು ಮನೆ ನೀರಿನ ಕಂದಾಯ ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಇದೆ, ಮುನ್ನೂರು ರೂಪಾಯಿ ಇದೆ. ವರ್ಷಕ್ಕೆ ಎಷ್ಟಾಯ್ತದೆ? ನಗರಸಭೆ ಸೇರಿದ್ರೆ ನಾ ಕಡಿಮೆ ಅಂತಂದ್ರೆ ನಾನೂರ ಐವತ್ತು ರೂಪಾಯಿ ಬೀಳ್ತದೆ ಒಂದು ತಿಂಗಳಿಗೆ. ತಿಂಗಳಿಗೆ ಆರರಿಂದ ಏಳು ಸಾವಿರ ರೂಪಾಯಿ ಬರೀ ನಾವು ಕಂದಾಯನ ನೀರಿನ ಕಂದಾಯ ಕಟ್ಬೇಕಾಯ್ತದೆ. ಮನೆಗಳು ನಮ್ಮಲ್ಲಿ ದೊಡ್ಡ ದೊಡ್ಡ ಮನೆಗಳು ಹಿಂದಿನ ಹಳೆ ಕಾಲದಲ್ಲಿ ಕಟ್ಟವ್ರೆ, ಎಕರೆಗಟ್ಟಲೆ ಅರ್ಧ ಎಕರೆ ಮನೆಗಳವೆ. ಆ ಮನೆಗಳಿಗೆ ಕಂದಾಯ ಕಟ್ಬೇಕು ಅಂತಂದ್ರೆ ಇವತ್ತು ನಾವು ಗ್ರಾಮೀಣ ಭಾಗದಲ್ಲಿ ಇರುವಂತವ್ರು ಬಂದ್ ನೀವು ಮನೆ ಜಮೀನ ಮಾರ್ಕೊಂಡ್ ಕಟ್ಬೇಕಾಯ್ತು. ಯಾಕೆಂದ್ರೆ ಮಗ.
ಸಭೆ ಸೇರುತ್ತೆ ಮಾಡ್ಕೊಂಡಿರುವುದು ನಮಗೆ ಗ್ರಾಮೀಣ ಜನಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಇದನ್ನ ಅಜೆಂಡಾ ಇಲ್ದೇನೆ ಮಾಡಿ ಅನುಮೋದನೆ ಕಳಿಸಿದ್ದು ತಪ್ಪು ಅಂತ ವಿರೋಧಿಸಿ ಇಡೀ ನಮ್ಮ ಗೊರವನಹಳ್ಳಿ ಗ್ರಾಮಸ್ಥರು ವಿರೋಧಿಸ್ತಾ ಇದ್ದಾರೆ. ಅದಲ್ಲದೆ ಈ ಇದರಿಂದ ಸವಲತ್ತುಗಳು ನಮಗೆ ತೊಂದರೆನೇ ಹೊರತು ಅನುಕೂಲಗಳಿಲ್ಲ. ಒಂದು ರಸ್ತೆ ಇರ್ಬೋದು, ಇದುವರೆಗೆ ಮೂರು ವರ್ಷದಲ್ಲಿ ಒಂದು ಚರಂಡಿ ಒಂದು ಕಿಲೋಮೀಟರ್ ರಸ್ತೆ ಆಗಿಲ್ಲ, ಒಂದು ಚರಂಡಿ ಆಗಿಲ್ಲ. ಬರೀ ಈ ಪಂಚಾಯತಿಲಿ ಬರ್ತಕ್ಕಂಥ ದುಡ್ಡಲ್ಲಿ ಕಸ ವಿಲೇವಾರಿ ಆಯ್ತಾ ಇದೆ, ಅವ್ರು ಸಂಬಳ ಕೊಡ್ತಾರೆ ಅಷ್ಟೇ ಹೊರತು ಅಭಿವೃದ್ಧಿನೇ ನಡೆದಿಲ್ಲ. ಬರೀ ಗ್ರಾಮ ಪಂಚಾಯತಿ ಆಗಿದ್ಕೊಂಡಿಯೇ. ಇದು ನಗರಸಭೆಗೆ ಸೇರಿದ್ರೆ ಬೆಂಗಳೂರು ನೀರು ಕೊಚ್ಚಿ ಹೋಯ್ತಾ ಇದಲ್ಲ, ಆ ರೀತಿ ಆಗುತ್ತೆ ಅನ್ನೋ ನಮ್ಮ ಭಾವನೆಯಿಂದ ನಾವೆಲ್ಲರೂ ವಿರೋಧ ಮಾಡ್ತೀವಿ.